ಶ್ರೀ ಗುರು ರಾಘವೇಂದ್ರಾಯ ನಮಃ. Nityam Amma Magalu YouTube ಚಾನಲ್ಗೆ ಸ್ವಾಗತ. ಯಾರೆಲ್ಲ ಈ ವಿಡಿಯೋಸ್ನ ನೋಡ್ತಿದ್ದೀರಾ ಅವ್ರಿಗೆಲ್ಲರಿಗೂ ನನ್ನ ನಮಸ್ಕಾರನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ವಿಡಿಯೋದಲ್ಲಿ ರಾಯರ ಚರಿತ್ರೆ ಮುಂದುವರೆದ ಭಾಗನ ತಿಳಿಸ್ತಾ ಇದ್ದೀನಿ. ಲಾಸ್ಟ್ ವಿಡಿಯೋದಲ್ಲಿ ರಾಯರು ಅನುಭವಿಸಿದ ಬಡತನದ ಬಗ್ಗೆ ಹೇಳಿದ್ದೆ, ಅದಿನ್ನೂ ಮುಗ್ದಿಲ್ಲ. ಈ ವಿಡಿಯೋದಲ್ಲಿ ಅದನ್ನು ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಇಂತಹ ಬಡತನವಿದ್ದರೂ ಕೂಡ ಹೊರಗಡೆ ತಮ್ಮ ಬಡತನವನ್ನು, ದಾರಿದ್ರ್ಯವನ್ನು ತೋರಿಸಿಕೊಳ್ಳುತ್ತಿರಲಿಲ್ಲ. ದುಃಖಪಟ್ಟು ಮತ್ತೊಬ್ಬರ ಬಳಿ ದೀನರಾಗುತ್ತಿರಲಿಲ್ಲ. ಭಯಂಕರವಾದ ಬಡತನವನ್ನು ಅನುಭವಿಸಿದರೂ ಹಸನ್ಮುಖಿಯಾಗಿರುತ್ತಿದ್ದರು. ಊಟ ಮಾಡದಿದ್ದರೂ ಊಟ ಮಾಡಿದವರ ಚಿಹ್ನೆಗಳಾದ ಗಂಧ, ಅಕ್ಷತೆ ಮೊದಲಾದವುಗಳನ್ನು ಧರಿಸುತ್ತಿದ್ದರು ಮತ್ತು ಭಗವಂತನಲ್ಲಿ ಶ್ರದ್ಧೆ ಭಕ್ತಿಗಳನ್ನು ಹೆಚ್ಚಿಸಿಕೊಳ್ಳುತ್ತಿದ್ದರು. ಅಪಾರ ಪ್ರೀತಿಯಿಂದ ಶಾಸ್ತ್ರವನ್ನು ಅಧ್ಯಯನ ಮಾಡುತ್ತಿದ್ದರು. ಅವರಿಗನುಗುಣವಾಗಿ ಪತ್ನಿಯಾದ ಸರಸ್ವತಿಯು ಕೂಡ ಅದೇ ಬಡತನವನ್ನು ಅನುಭವಿಸಿದಳು. ಒಂದು ದಿನವೂ ಗಂಡನನ್ನು ಹೀಯಾಳಿಸಲಿಲ್ಲ. ತನ್ನ ಕಷ್ಟವನ್ನು ಗಂಡನ ಬಳಿ ಹಂಚಿಕೊಳ್ಳುತ್ತಿರಲಿಲ್ಲ. ತನ್ನ ಪತಿಯ ಜೊತೆ ಇರುವಿಕೆ, ಅವರ ಜೊತೆ ಮಾತನಾಡುವಿಕೆ ಇವುಗಳಿಂದಲೇ ಪತ್ನಿಯು ಸಂತೋಷದಿಂದ ಕಾಲ ಕಳೆಯುತ್ತಿದ್ದಳು. ಕೆಲವೊಮ್ಮೆ ತಿನ್ನಲು ತನಗೆ ಆಹಾರವಿಲ್ಲದಿದ್ದರೂ ಗಂಡನಿಗೆ ಆಹಾರವನ್ನು ನೀಡಿ ಉಪವಾಸವಿರುತ್ತಿದ್ದಳು. ವೆಂಕಟನಾಥಾಚಾರ್ಯರಿಗೆ ಲಕ್ಷ್ಮೀನಾರಾಯಣ ಎಂಬ ಮಗನು ಹುಟ್ಟಿದ್ದನು. ಇವನಿಗೆ ಹಾಲು ದೊರಕುವುದು ಕೂಡ ದುರ್ಬಲವಾಗಿತ್ತು. ಅಪ್ಪ ಅಮ್ಮನ ಅಭಿಪ್ರಾಯಕ್ಕೆ ಅನುಗುಣವಾಗಿ ಮಗು ಲಕ್ಷ್ಮೀನಾರಾಯಣನು ಅದು ಬೇಕು ಇದು ಬೇಕು ಎಂದು ಹಠ ಮಾಡುತ್ತಿರಲಿಲ್ಲ. ಇದ್ದಷ್ಟು ಅನ್ನವನ್ನು ಉಂಡು ತೃಪ್ತನಾಗುತ್ತಿದ್ದನು. ಅದೆಷ್ಟೋ ದಿವಸಗಳ ಕಾಲ ಹಾಲು ಕೂಡ ಕುಡಿಯದೆ ಮಗು ಕಾಲ ಕಳೆಯುತ್ತಿತ್ತು. ಮಗುವನ್ನು ಕಂಡು ತಂದೆ ತಾಯಿಯ ಮನವು ಮಿಡಿಯುತ್ತಿತ್ತು. ಹೀಗೆ ವೆಂಕಟನಾಥಾಚಾರ್ಯರ ಘೋರ ದಾರಿದ್ರ್ಯವು ಭಗವಂತನ ಪ್ರಸಾದಕ್ಕೆ ಸೋಪಾನವಾಯಿತು. ವೆಂಕಟನಾಥಾಚಾರ್ಯರಿಗೆ ಸನ್ಯಾಸವೆಂಬ ಅಗ್ನಿ ಪರೀಕ್ಷೆ. ಇದೇ ಸಂದರ್ಭದಲ್ಲಿ ಹಂಸನಾಮಕ ಪರಮಾತ್ಮನ ಪರಂಪರೆಯಲ್ಲಿ ವಿರಾಜಮಾನರಾದ ಶ್ರೀ ಸುಧೀಂದ್ರ ತೀರ್ಥ ಶ್ರೀಪಾದಂಗಳವರು ಉತ್ತರಾಧಿಕಾರಿಗಾಗಿ ಪರಮಾತ್ಮನ ಆರಾಧನೆಯನ್ನು ಮಾಡಿದ್ದಾರೆ. ಪರಿಪರಿಯಾಗಿ ಭಗವಂತನ ಬಳಿ ಪ್ರಾರ್ಥನೆಯನ್ನು ಮಾಡಿದ್ದಾರೆ. ಭಗವಂತನು ಶ್ರೀ ಸುಧೀಂದ್ರ ತೀರ್ಥ ಶ್ರೀಪಾದರಿಗೆ ಸ್ವಪ್ನದ ಮೂಲಕ ಶ್ರೀ ವೆಂಕಟನಾಥಾಚಾರ್ಯರಿಗೆ ಸನ್ಯಾಸವನ್ನು ನೀಡಲು ಸೂಚನೆ ಮಾಡಿದ್ದಾನೆ. ಸ್ವಪ್ನ ಸೂಚನೆಯಂತೆ ಶ್ರೀ ಸುಧೀಂದ್ರ ತೀರ್ಥರು ತರುಣರಾದ ವೆಂಕಟನಾಥರಿಗೆ ಸನ್ಯಾಸ ದೀಕ್ಷೆಯನ್ನು ಕೊಡಲು ಉದ್ಯುಕ್ತರಾಗಿದ್ದಾರೆ. ಅದಕ್ಕಾಗಿ ಮಠಕ್ಕೆ ಅವರನ್ನು ಬರಮಾಡಿಕೊಳ್ಳುತ್ತಾರೆ.
ಕಡು ದಾರಿದ್ರ್ಯದಲ್ಲಿ ಕಷ್ಟದ ದಿನಗಳನ್ನು ಕಳೆಯುತ್ತಿರುವ ವೆಂಕಟನಾಥಾಚಾರ್ಯರ ಬಳಿ ಅಂದೊಂದು ದಿನ ಮಠದ ದ್ವಾರಪಾಲಕರು ಆಗಮಿಸುತ್ತಾರೆ. ಶ್ರೀಪಾದರ ಅಪ್ಪಣೆ ಆಗಿದೆ, ಗುರುಗಳನ್ನು ಭೇಟಿ ಮಾಡಬೇಕೆಂದು ಬಿನ್ನವಿಸುತ್ತಾರೆ. ಕೂಡಲೇ ವೆಂಕಟನಾಥಾಚಾರ್ಯರು ಗುರುಗಳ ಬಳಿ ಆಗಮಿಸುತ್ತಾರೆ. ಆಗ ಪರಮ ಪೂಜ್ಯರಾದ ಶ್ರೀ ಸುಧೀಂದ್ರ ತೀರ್ಥ ಶ್ರೀಪಾದಂಗಳವರು ತನ್ನ ಸ್ವಪ್ನ ಸೂಚನೆ ವೆಂಕಟನಾಥರ ಬಳಿ ತಿಳಿಸುತ್ತಾರೆ. ನೀವು ಮಹಾಸುಕೃತಶಾಲಿಗಳಾಗಿರುವಿರಿ ವೆಂಕಟನಾಥಾಚಾರ್ಯರೇ, ನಿಮ್ಮನ್ನು ನಾವು ವೇದಾಂತ ಸಿಂಹಾಸನಾಧೀಶ್ವರನ್ನಾಗಿ ಮಾಡುವ ಸಂಕಲ್ಪವನ್ನು ಮಾಡಿದ್ದೇವೆ. ಅದಕ್ಕಾಗಿ ನಾವು ಪರಮಹಂಸಾಶ್ರಮವನ್ನು ಸ್ವೀಕರಿಸಬೇಕು. ನಮ್ಮ ಉತ್ತರಾಧಿಕಾರಿಯಾಗಿ ಶ್ರೀಮದಾಚಾರ್ಯರ ವೇದಾಂತ ಸಾಮ್ರಾಜ್ಯವನ್ನು ಪರಿಪಾಲನೆ ಮಾಡಬೇಕು. ಮುಂದಿನ ಪೀಠಾಧಿಕಾರವನ್ನು ವೆಂಕಟಾಚಾರ್ಯರಿಗೆ ಕೊಡಬೇಕೆಂದು ಸುಧೀಂದ್ರ ತೀರ್ಥರಿಗೆ ಸ್ವಪ್ನವಾಗಿದೆ. ಸನ್ಯಾಸಕ್ಕೆ ಯೋಗ್ಯವಾದ ಎಲ್ಲ ಗುಣಗಳನ್ನು ಶ್ರೀ ವೆಂಕಟನಾಥಾಚಾರ್ಯರಲ್ಲಿ ಶ್ರೀಪಾದರು ಕಂಡಿದ್ದಾರೆ. ವೇದಾಂತ ವಿದ್ಯೆಯ ಪರಂಪರೆಯನ್ನು ರಕ್ಷಿಸಲು ಇವರೇ ಸಮರ್ಥರೆಂದು ನಿರ್ಧಾರ ಮಾಡಿ ಶ್ರೀ ವೆಂಕಟನಾಥಾಚಾರ್ಯರನ್ನು ಮಠಕ್ಕೆ ಕರೆಯಿಸಿ ಸನ್ಯಾಸವನ್ನು ಸ್ವೀಕರಿಸುವಂತೆ ಪ್ರೇರಣೆ ಮಾಡುತ್ತಿದ್ದಾರೆ. ಇವತ್ತು ಇಲ್ಲಿವರೆಗೂ ಹೇಳಿರ್ತೀನಿ. ಮುಂದಿನ ಭಾಗನ ಇನ್ನೊಂದು ವಿಡಿಯೋದ ಮೂಲಕ ತಿಳಿಸ್ತೀನಿ. ರಾಯರಿದ್ದಾರೆ, ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ. ಶ್ರೀಕೃಷ್ಣ ಅರ್ಪಣ ಮಸ್ತು.